ಸ್ನೇಹಿತರೆ, ಭಾರತ ಮತ್ತು ಚೀನಾ ಗಡಿ ಸಮಸ್ಯೆಗೆ ಶಾಶ್ವತವಾದಂತಹ ಪರಿಹಾರವನ್ನ ಕಂಡುಕೊಳ್ಳೋಕೆ ಹೊರಟಿದ್ದಾವೆ. ಹೌದು, ಭಾರತ ಮತ್ತು ಚೀನಾ ಗಡಿಯಲ್ಲಿರ್ತಕ್ಕಂತಹ ಪ್ರದೇಶದಲ್ಲಿ ಒಂದು ರೇಖೆಯನ್ನ ಎಳಿಲಿಕ್ಕೆ ಹೊರಟಿದ್ದಾವೆ ಎರಡು ದೇಶಗಳು. ಹೌದು, ಬಹಳ ದೊಡ್ಡ ನಡೆ ಅಂತ ಹೇಳ್ಬೋದು. ಈ ಒಂದು ನಡೆ ಹಾವಿನ ಹುತ್ತಕ್ಕೆ ಕೈ ಹಾಕುವಂತಹ ಕೆಲಸ ಕೂಡ ಅನ್ನಬಹುದು. ಹೌದು ಸ್ನೇಹಿತರೆ, ಇದೊಂದು ಆ ರೀತಿನೇ ಕೆಲಸ. ಸೊ ನಾವು ಇದನ್ನ ಊಹಿಸ್ಲಿಕ್ಕೂ ಕೂಡ ಸಾಧ್ಯವಾಗಿರಲಿಲ್ಲ, ಅಂತಹದ್ದೊಂದು ಬೆಳವಣಿಗೆ ಆಗಿದೆ. ಇದು ಸಣ್ಣ ವಿಷಯ ಅಂತೂ ಅಲ್ವೇ ಅಲ್ಲ, ಇದು ಬಹಳ ದೊಡ್ಡ ವಿಷಯ. ಇದ್ರ ಬಗ್ಗೆ ಮುಂದೆ ಹೇಳ್ತೀನಿ ನಾನು. ಈಗ ಹೇಳಿದ್ರೆ ಅಷ್ಟೊಂದು ಅರ್ಥ ಆಗ್ಲಿಕ್ಕಿಲ್ಲ, ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅನ್ನೋದು ಗೊತ್ತಾಗತ್ತೆ. ಸೊ ಇದು ಹಾವಿನ ಹುತ್ತಕ್ಕಂತೂ ಕೈ ಹಾಕುವ ಕೆಲಸ ಮೋದಿ ಸರ್ಕಾರ ಮಾಡಿದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಇದರಲ್ಲಿ ಯಶಸ್ಸು ಸಿಕ್ಕರೆ ಬಹಳ ದೊಡ್ಡ ಯಶಸ್ಸೇ ಸಿಗತ್ತೆ. ಇದರಲ್ಲಿ ಏನಾದರೂ ಯಶಸ್ಸು ಅಷ್ಟರ ಮಟ್ಟಿಗೆ ಸಿಗಲಿಲ್ಲಪ್ಪ ಅಂದರೆ ವಿರೋಧಗಳು ಕೂಡ ವ್ಯಕ್ತ ಆಗಬಹುದು. ಹೌದು, ಪರ ವಿರೋಧ ಇದು ಇದ್ದಂತೆ. ಯಾಕಂದರೆ ಗಡಿ ವಿಭಾಗದಲ್ಲಿ ಆಚೆ ಈಚೆ ಆದರೆ ಇದು ವಿರೋಧನೂ ಕೂಡ ಉಂಟಾಗ್ಬೋದು ಅಥವಾ ಯಶಸ್ಸು ಕೂಡ ಸಿಗಬಹುದು. ಅಂತಹ ಕೆಲಸಕ್ಕೆ ಮೋದಿ ಸರ್ಕಾರ ಕೈ ಹಾಕಿದೆ. ಹಾಗಾದರೆ ಇದರ ಬಗ್ಗೆ ಬನ್ನಿ, ಸಂಪೂರ್ಣವಾದ ಡೀಟೇಲ್ಸನ್ನು ಒಂದು ಸ್ವಲ್ಪ ನಾನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಈಗ ಈ ಗಡಿ ವಿಚಾರದಲ್ಲಿ ನಿರ್ಧಾರವಂತರು ಕೈಗೊಂಡಿದ್ದಾರೆ. ಸರ್ಕಾರ ಯಾವುದೇ ಮಟ್ಟಿನ ವಿರೋಧವನ್ನು ಎದುರಿಸಬೇಕಾದರೂ ಅದಕ್ಕೆ ಸಿದ್ಧ ಆಗಬೇಕು. ಅಥವಾ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಾಣಿದ್ದೆ ಆದರೆ ನರೇಂದ್ರ ಮೋದಿ ಅವರ ಹೆಸರನ್ನ ಸುವರ್ಣ ಅಕ್ಷರದಲ್ಲಿ ಈ ದೇಶದ ಇತಿಹಾಸದಲ್ಲೇ ಬರೆದಿಡಬೇಕಾಗತ್ತೆ. ಅಷ್ಟು ದೊಡ್ಡ ಯಶಸ್ಸು ಅಂತ ಹೇಳ್ಬೋದು. ಹಿಂದೆಂದೂ ಆಗದಂತಹ ಬೆಳವಣಿಗೆ ಈ ಸಂದರ್ಭದಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಇದು ಬಹಳ ದೊಡ್ಡ ಯಶಸ್ಸು ಕಾಣತ್ತೆ ಏನಾದರೂ ಒಂದು ವೇಳೆ ಯಶಸ್ಸನ್ನು ಕಾಣಿದ್ದೆ ಆದರೆ. ಹಾಗಾದರೆ ಇದಕ್ಕೆ ಭಾರತ ಒಂದು ನಿರ್ಧಾರವನ್ನು ಕೈಗೊಂಡಿದೆ, ಇದಕ್ಕೆ ಚೀನಾ ಕೂಡ ಸ್ಪಂದಿಸಿದೆ. ಹಾಗಾದರೆ ಭಾರತ ಮತ್ತು ಚೀನಾ ಶಾಶ್ವತವಾಗಿ ಒಂದು ಗಡಿ ರೇಖೆಯನ್ನು ಎಳಿಲಿಕ್ಕೆ ಸಿದ್ಧವಾಗಿದ್ದಾವಂದ್ರೆ ಇದು ಸಣ್ಣ ವಿಷಯವಂತರೂ ಅಲ್ವೇ ಅಲ್ಲ. ಇಷ್ಟು ದಿನ ವಿರೋಧ ರಾಷ್ಟ್ರ ಪಾಕಿಸ್ತಾನ ಬಿಟ್ಟರೆ ಚೀನಾನೇ ನಮಗೆ ವಿರುದ್ಧ ಅಂತ ಬೆರಳು ಮಾಡಿ ತೋರಿಸ್ತಾ ಇದ್ವಿ. ಇಂತಹ ರಾಷ್ಟ್ರದೊಂದಿಗೆ ಒಂದು ಗಡಿ ವಿಚಾರದಲ್ಲಿ ಈ ಒಂದು ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಅದು ಫೈನಲ್ ಆಗತ್ತೆ ಅಂದ್ರೆ ಇದೊಂದು ಸಣ್ಣ ಡೆವಲಪ್ಮೆಂಟ್ ಅಲ್ವಲ್ಲ. ಇದು ನಿಮ್ಗೆ ಹೇಗೆ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ. ಭಾರತ ನಿರ್ಮಾಣ ಆಗಿ ಚೀನಾ ನಿರ್ಮಾಣವಾಗಿ ಇಂತಿಷ್ಟು ವರ್ಷಗಳೇ ಆಯಿತು. ಆದರೆ ಇಲ್ಲಿ ಯಾವುದೇ ಗಡಿ ಅಂತ ಇದುವರೆಗೂ ಕೂಡ ಒಂದು ನಿರ್ಧಾರವನ್ನ ಕೈಗೊಂಡಿರಲಿಲ್ಲ, ಒಂದು ರೇಖೆಯನ್ನ ಎಳಿಲಿಕ್ಕೆ ಆಗಿರಲಿಲ್ಲ. ಈ ರೀತಿ ನಮ್ಮ ಗಡಿ ಇದೆ, ಈ ರೀತಿ ನಿಮ್ಮ ಗಡಿ ಇದೆ ಅಂತ ಹೇಳ್ಬಿಟ್ಟು ಸಹಿ ಕೂಡ ಹಾಕುವಂತಹ ಕೆಲಸ ಈ ಇತಿಹಾಸದ ಹಿಸ್ಟ್ರಿನಲ್ಲೇ ಆಗಿಲ್ಲ. ಈ ಹಿಂದೆ ಹೇಗೆ ನಡ್ಕೊಂಡು ಬರ್ತಾ ಇದೆ ಹಾಗೆ ಮುಂದುವರಿತಾ ಇದೆ ಅಷ್ಟೇ. ಅದಕ್ಕೆ ಎಕ್ಸಾಕ್ಟ್ ಆಗಿ ಇದು ನಮ್ಮ ಗಡಿ ಅಂತ ನಮಗೆ ಹೇಳಲಿಕ್ಕೆ ಇದುವರೆಗೂ ಕೂಡ ಸಾಧ್ಯ ಆಗಿಲ್ಲ, ಅವ್ರಿಗೂ ಕೂಡ ಸಾಧ್ಯವೇ ಆಗಿಲ್ಲ. ನಾವು ನಕ್ಷೆ ಯಂತ್ರ ತೆಗೆಯುವಾಗ ಪೂರ್ತಿಯಾಗಿ ತೆಗಿತೀವಿ, ಆದರೆ ಎಕ್ಸಾಕ್ಟ್ ಆಗಿ ಇದೇ ನಮ್ಮ ಗಡಿ ಅಂತ ಹೇಳಲಿಕ್ಕೆ ನಮಗೆ ಬೆರಳು ಮಾಡಿ ತೋರಿಸ್ಲಿಕ್ಕೆ ಆಗೋದಿಲ್ಲ, ಅವ್ರಿಗೂ ಕೂಡ ಆಗೋದಿಲ್ಲ. ಹಾಗಾಗಿ ಈ ಒಂದು ದಿಟ್ಟ ನಿರ್ಧಾರಕ್ಕೆ ಬಂದಿರತಕ್ಕಂಥದ್ದು.
ಈ ಹಿಂದೆ ಸಾಕಷ್ಟು ಸರ್ಕಾರಗಳು ಬರ್ತವೆ, ಆದರೆ ಈ ಗಡಿ ನಿರ್ಮಾಣದಲ್ಲಿ ಯಾವುದೇ ರೀತಿಯಾದಂತಹ ಡೆವಲಪ್ಮೆಂಟ್ಸ್ಗಳನ್ನು ಕಾಣಲಿಲ್ಲ. ಅಲ್ಲಿ ಮತ್ತಷ್ಟು ನಾವು ಕೆಡುಕುಗಳನ್ನು, ಮತ್ತಷ್ಟು ಚೀನಾದೊಂದಿಗೆ ವಿರೋಧವನ್ನು ವ್ಯಕ್ತ ಆಯಿತು ಹೊರತು ಅದು ಸರಿ ಆಗಲಿಲ್ಲ. ಆದರೆ ಈ ಸಂದರ್ಭದಲ್ಲಿ ಒಂದು ನಿರ್ಧಾರವನ್ನು ಕೈಗೊಳ್ಳಲಿಕ್ಕೆ ಮೋದಿ ಸರ್ಕಾರ ಮುಂದಾಗಿದೆ, ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ ಅನ್ನಬಹುದು. ಈ ಹಿಂದೆ ಚೀನಾದ ವಿದೇಶಾಂಗ ಸಚಿವ ಭಾರತಕ್ಕೆ ಬರ್ತಾರೆ. ಸೊ ಅದೇಕೆ ಬರ್ತಾರೆ ಅಂದರೆ ಒಂದು ಬಹಳ ದೊಡ್ಡ ಮಹತ್ವದ ಬೆಳವಣಿಗೆ ಮಾಡಲಿಕ್ಕೆ ಬರ್ತಾರೆ. ಭಾರತ ಮತ್ತು ಚೀನಾದ ನಡುವಿನ ಗಡಿಯಲ್ಲಿ ಒಂದು ಶಾಶ್ವತವಾದ ನಿರ್ಧಾರವನ್ನು ಕೈಗೊಳ್ಳುವಂತಹ ಕೆಲಸದ ಬಗ್ಗೆ ಮಾತುಕತೆ ಮಾಡ್ತಾರೆ. ಸೊ ಇದು ಒಂದು ದೊಡ್ಡ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು. ಎರಡೂ ದೇಶಗಳು ಒಂದು ತಜ್ಞರ ತಂಡಗಳನ್ನು ರೆಡಿ ಮಾಡ್ಕೊಂಡಿದ್ದಾವೆ. ಹೌದು, ಇದಕ್ಕೆ ಭಾರತ ಕೂಡ ಸ್ಪಂದಿಸಿದೆ. ಸೊ ಈ ನಿರ್ಧಾರಕ್ಕೆ ಒಪ್ಪಿಗೆ ಕೊಟ್ಟಿದೆ. ಹಾಗಾಗಿ ಇದರಲ್ಲಿ ಕೆಲವೊಂದಿಷ್ಟು ತಜ್ಞರಿರ್ತಾರೆ, ಅವರು ಗಡಿಯನ್ನ ಗುರುತಿಸುವಂತಹ ಕೆಲಸವನ್ನ ಮಾಡ್ತಾರೆ. ಸ್ನೇಹಿತರೆ, ಇದು ದಿಢೀರನೆ ಎಲ್ಲವೂ ಕೂಡ ಶಾಶ್ವತ ಪರಿಹಾರ ಸಿಗುವಂತಹ ಕೆಲಸ ಅಲ್ಲ ಇದು. ಇದಕ್ಕೆ ಸಾಕಷ್ಟು ಸಮಯ ಬೇಕಾಗತ್ತೆ. ಎಲ್ಲವೂ ಕೂಡ ಚೆಕ್ ಮಾಡಿ ನಿರ್ಧರಿಸಲಿಕ್ಕೆ ಟೈಮ್ ತಗೊಳ್ಳತ್ತೆ. ಆದರೆ ಈ ಹಿಂದಿನ ಸರ್ಕಾರಗಳು ಈ ಒಂದು ಹೆಜ್ಜೆಯನ್ನ ಇಟ್ಟಿರಲಿಲ್ಲ. ಅದು ಭಾರತದ ಸರ್ಕಾರಗಳೇ ಆಗಿರಲಿ ಅಥವಾ ಚೀನಾದಲ್ಲಿರ್ತಕ್ಕಂತಹ ಸರ್ಕಾರವೇ ಆಗಿರಲಿ, ಒಟ್ಟಾರೆಯಾಗಿ ಭಾರತ ದೇಶ ಆಗಿರಲಿ ಚೀನಾ ದೇಶ ಆಗಿರಲಿ ಈ ಒಂದು ನಿರ್ಧಾರವನ್ನ ಕೈಗೊಂಡಿರಲಿಲ್ಲ ಈ ಹಿಂದೆ. ಆದರೆ ಈಗ ಚೀನಾದ ಕ್ಸಿ ಜಿನ್ಪಿಂಗ್ ಸರ್ಕಾರ ಆಗಿರಲಿ, ನಮ್ಮ ಭಾರತದ ಮೋದಿ ಸರ್ಕಾರ ಆಗಿರಲಿ, ಈಗ ಒಂದು ಒಪ್ಪಿಗೆಯನ್ನ ಸೂಚಿಸಿ ಒಂದು ಬೆಳವಣಿಗೆಯನ್ನ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಇದು ಭಾರತದ ಇತಿಹಾಸದಲ್ಲಿನೇ ಮೊಟ್ಟ ಮೊದಲಿಗೆ ಆಗ್ತಕ್ಕಂತಹ ದೊಡ್ಡ ಡೆವಲಪ್ಮೆಂಟ್. ಹೌದು, ಇದರಲ್ಲಿ ಏನು ಅಚ್ಚರಿ ಇಲ್ಲ. ಸೊ ಇದು ಹಾವಿನ ಹುತ್ತಕ್ಕೆ ಕೈ ಹಾಕುವಂತಹ ಕೆಲಸ ಅಂತ ನಾನು ಮೊದಲೇ ಹೇಳಿದ್ದೀನಿ. ಇದರಲ್ಲಿ ಸರ್ಕಾರವೇ ಬದಲಾವಣೆ ಆದರೂ ಏನು ಅಚ್ಚರಿ ಇಲ್ಲ. ಇದು ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಭಾರತ ಮತ್ತು ಚೀನಾದ ಗಡಿಯಲ್ಲಿರ್ತಕ್ಕಂತಹ ಮ್ಯಾಪನ್ನು ಅರ್ಥ ಮಾಡ್ಕೊಳ್ಬೇಕು. ಸ್ನೇಹಿತರೆ, ಭಾರತ ಮತ್ತು ಚೀನಾ ಗಡಿ ಗುರುತಿಸುವಲ್ಲಿ 1914ರಲ್ಲಿ ಆಗ ಚೀನಾ ಅಂತ ಇರಲಿಲ್ಲ. ಬದಲಿಗೆ ಭಾರತ ಟಿಬೆಟಿಯನ್ ಜೊತೆಗೆ ಗಡಿಯನ್ನು ಹಂಚಿಕೊಂಡಿತ್ತಂತೆ. ಹೀಗಾಗಿ 1914ರಲ್ಲಿ ಆಗಿನ ಭಾರತದ ವಿದೇಶಾಂಗ ಕಾರ್ಯದರ್ಶಿ ಆಗಿರ್ತಕ್ಕಂತಹ ಸರ್ ಮ್ಯಾಕ್ ಮೋಹನ್ ಸಿಮ್ಲಾದಲ್ಲಿ ಒಂದು ಒಪ್ಪಂದವನ್ನು ಮಾಡ್ಕೊಳ್ತಾರೆ. ಟಿಬೆಟಿಯನ್ ಆಗಿನ ಸರ್ಕಾರ ಮತ್ತು ಭಾರತದಲ್ಲಿರ್ತಕ್ಕಂತಹ ಬ್ರಿಟಿಷ್ ಸರ್ಕಾರ ನಡುವಿನ ಆಗಿರ್ತಕ್ಕಂತಹ ಒಪ್ಪಂದ ಅದು. ಸರ್ ಮ್ಯಾಕ್ ಮೋಹನ್ ಆ ಸಂದರ್ಭದಲ್ಲಿ ಆ ಒಪ್ಪಂದದಲ್ಲಿ ಒಂದು ಗೆರೆಯನ್ನ ಎಳಿತಾರೆ. ಸೊ ಇದು ಟಿಬೆಟಿಯನ್, ಈ ಕಡೆ ಇರ್ತಕ್ಕಂಥದ್ದು ಭಾರತ ಅಂತ ಒಂದು ನಿರ್ಧಾರವನ್ನ ಕೈಗೊಳ್ತಾರೆ. ಅದಕ್ಕೆ ಟಿಬೆಟಿಯನ್ ಅವರು ಕೂಡ ಒಂದು ಸಹಿಯನ್ನ ಹಾಕ್ತಾರೆ, ಒಪ್ಪಂದ ಗೈತಾರೆ. ಸೊ ಹಾಗಾಗಿ ಅವತ್ತಿನ ದಿನ ಅದು ಆ ಕಡೆ ಇರ್ತಕ್ಕಂತಹ ಟಿಬೆಟು, ಈ ಕಡೆ ಇರ್ತಕ್ಕಂತಹ ಬ್ರಿಟಿಷ್ ಭಾರತ ಅಂತ ಕರೆಯಲ್ಪಡ್ತದೆ. ಇದರಲ್ಲಿ ಭಾರತಕ್ಕೆ ಏನು ಲಾಭ ಆಯ್ತಂತ ಅನ್ಕೊಂಡ್ರೆ, ಟಿಬೆಟ್ನ ದಕ್ಷಿಣ ಭಾಗದಲ್ಲಿರ್ತಕ್ಕಂತಹ ತವಾಂಗ್ ಎನ್ನುವಂತಹ ಪ್ರದೇಶ ಇದು ಭಾರತದ್ದು ಅಂತ ಇಲ್ಲಿ ಮ್ಯಾಕ್ ಮೋಹನ್ ಅವರು ಕ್ಲೈಮ್ ಮಾಡ್ತಾರೆ. ಸೊ ಇದಕ್ಕೆ ಟಿಬೆಟಿಯನ್ ಅವರು ಕೂಡ ಒಂದು ಒಪ್ಪಿಗೆಯನ್ನು ಸೂಚಿಸ್ತಾರೆ, ಹೌದು ಅಂತ ಹೇಳ್ತಾರೆ. ಇದರಿಂದ ಭಾರತಕ್ಕೆ ಒಂದು ಲಾಭ ಆಗತ್ತೆ. ತವಾಂಗ್ ಎನ್ನುವಂತಹ ಪ್ರದೇಶ ಪ್ಲಸ್ ಪಾಯಿಂಟ್ ಆಗಿ ಸಿಕ್ಕಿಬಿಡುತ್ತೆ. ಸೊ ಆಗಿನ ತವಾಂಗ್ ಎನ್ನುವಂತಹ ಪ್ರದೇಶ ಈಗಿನ ಅರುಣಾಚಲ ಪ್ರದೇಶ ಅಂತ ನಾವು ಕರಿತೀವಿ. ಅನಂತರ ಸ್ನೇಹಿತರೆ, 1950ರಲ್ಲಿ ಟಿಬೆಟ್ ಪತನ ಆಗುತ್ತೆ. ಯಾಕಂದ್ರೆ ಚೈನಾದವರು ಬಂದು ಆಕ್ರಮಿಸಿಕೊಳ್ತಾರೆ. ಆಗ ಚೈನಾದವರು ಏನು ಹೇಳ್ತಾರಂದ್ರೆ, ನಾವು ಮ್ಯಾಕ್ ಮೋಹನ್ ಗೆರೆಯನ್ನ ಒಪ್ಪಿಕೊಳ್ಳೋದಿಲ್ಲ, ಹೌದು, ಈ ಒಪ್ಪಂದವನ್ನ ನಾವು ಒಪ್ಪಿಕೊಳ್ಳೋದಿಲ್ಲ, ಈ ಟಿಬೆಟ್ನ ದಕ್ಷಿಣ ಭಾಗದಲ್ಲಿರ್ತಕ್ಕಂತಹ ತವಾಂಗ್ ಪ್ರದೇಶ ಇದು ಭಾರತಕ್ಕೆ ಸೇರಿಲ್ಲ, ಇದು ಭಾರತ ಚೀನಾದ ಗಡಿ ಅಂತ ನಾವು ಅನ್ಕೊಳ್ಳೋದಿಲ್ಲ, ಇದು ಯಾವಾಗಿದ್ರೂ ನಮಗೆ ಸೇರ್ಬೇಕಾಗಿರ್ತಕ್ಕಂಥದ್ದು, ಇದು ಟಿಬೆಟ್ನ ಒಂದು ಭಾಗ ಆಗಿತ್ತು, ಹಾಗಾಗಿ ಇದು ನಮ್ಮ ದೇಶದ ಒಳಗೆ ಸಿಗ್ತಕ್ಕಂತಹ ಒಂದು ದೇಶ, ಒಂದು ಪ್ರದೇಶ ಅಂತ ಅವರು ಘೋಷಣೆ ಮಾಡ್ತಾರೆ. ಸ್ನೇಹಿತರೆ, ಈ ಅವಾಗಿನ ತವಾಂಗ್ ಪ್ರದೇಶ ಈಗಿನ ಅರುಣಾಚಲ ಪ್ರದೇಶ ಅಂತ ಕರಿತೀವಿ. ಹಾಗಾಗಿ ಅದು ಭಾರತದ ಗಡಿ ಒಳಗೆ ಇರ್ತಕ್ಕಂತಹ ಪ್ರದೇಶ ಆಗಿರುವಂತಹ ಕಾರಣಕ್ಕಾಗಿ ಚೀನಾಗೆ ಅದನ್ನು ಆಕ್ರಮಿಸಿಕೊಳ್ಳಿಕ್ಕೆ ಆಗಲಿಲ್ಲ, ಅದು ಬೇರೆ ವಿಷಯ. ಆದರೆ ಈಗಲೂ ಕೂಡ ಚೈನಾದವರು ಹೇಳ್ತಾರೆ ಇದು ದಕ್ಷಿಣ ಟಿಬೆಟ್ನ ಜಾಗ, ಹೌದು, ದಕ್ಷಿಣ ಟಿಬೆಟ್ನ ತವಾಂಗ್ ಪ್ರದೇಶ, ನಾವು ತವಾಂಗ್ ಅಂತಾನೆ ಕರಿತೀವಿ, ಇದು ನಮ್ಮ ಪ್ರದೇಶ, ನಮಗೆ ಸೇರ್ಬೇಕಾಗಿರ್ತಕ್ಕಂಥದ್ದು ಅಂತ ವಾದ ಮಾಡ್ತಾರೆ. ತವಾಂಗ್ ಪ್ರದೇಶದಲ್ಲಿ ಯಾವುದೇ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿ ಆಗಿರಲಿ ಅಥವಾ ಯಾವುದೇ ಮಂತ್ರಿಗಳಾಗಿರಲಿ ಅಥವಾ ಯಾವುದೇ ಒಬ್ಬ ಅಧಿಕಾರಿಗಳು ಅಲ್ಲಿ ಹೋಗಿ ಭೇಟಿ ಕೊಟ್ಟರೂ ಸಹಿತ ಅದನ್ನು ಚೀನಾ ಬಹಳ ಅಗ್ರೆಸಿವ್ನೆಸ್ ಆಗಿ ತೆಗೆದುಕೊಳ್ಳುತ್ತೆ. ಯಾಕಂದರೆ ಅದು ನಮ್ಮ ಪ್ರದೇಶ ಅನ್ನುವಂಥದ್ದು ಅವ್ರಿಗಾದರೆ ಇದು ನಮ್ಮ ಪ್ರದೇಶ ಅನ್ನುವಂಥದ್ದು ನಮಗಿರತ್ತೆ. ಇಲ್ಲಿ ಒಂದು ವಿಷಯ ನಾವು ಗಮನದಲ್ಲಿ ತೆಗೆದುಕೊಳ್ಬೇಕು. ಇದು ಟಿಬೆಟ್ನ ಒಂದು ತವಾಂಗ್ ಪ್ರದೇಶ, ಇದು ಈಗ ಅರುಣಾಚಲ ಅಂತ ಕರಿತೀವಿ. ಇದರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಇಲ್ಲ. ಈಗಲೂ ಕೂಡ ನಮ್ಮ ಪ್ರಧಾನಿ ಅಲ್ಲಿ ಹೋಗ್ತಾರೆ. ಇಲ್ಲಿ ಚೀನಾದ ಯಾವುದೇ ರೀತಿಯಾದಂತಹ ಒಪ್ಪಿಗೆ ನಾವು ತೆಗೆದುಕೊಳ್ಬೇಕಾಗಿರ್ತಕ್ಕಂತಹ ಅವಶ್ಯಕತೆ ಇಲ್ಲ. ಸೊ ಇಲ್ಲಿರ್ತಕ್ಕಂತಹ ಎಲ್ಲ ಮಂತ್ರಿಗಳು ಕೂಡ ಅಲ್ಲಿ ಹೋಗ್ಬೇಕಂದ್ರೆ ಹೋಗಿ ಬರ್ತಾರೆ ಹೊರತು ಇಲ್ಲಿ ಚೀನಾದ ಒಪ್ಪಿಗೆ ಕೇಳುವಂತಹ ಅವಶ್ಯಕತೆ ಇಲ್ಲ. ಇದು ಒಂದು ಪ್ಲಸ್ ಪಾಯಿಂಟ್ ಅಂತ ಕರಿಬಹುದು. ಸ್ನೇಹಿತರೆ, ಇತ್ತ ಕಡೆ ಇನ್ನೊಂದು ವಿವಾದ ಕೂಡ ಇದೆ, ಇದು ಕೂಡ ನಿಮ್ಮ ಗಮನದಲ್ಲಿ ಇರಬೇಕು. ಬಹಳ ಹಿಂದಿನಿಂದಲೂ ಕೂಡ ಭಾರತದ ಕಾಶ್ಮೀರದ ಭಾಗ ಆಗಿರುವ ಲಡಾಖ್ ಪ್ರಾಂತ್ಯದ ಒಂದು ಪ್ರದೇಶವನ್ನ ಚೀನಾ 1962ರ ಯುದ್ಧದಲ್ಲಿ ಗೆದ್ದುಕೊಂಡಿದೆ. ಅದನ್ನ ಈಗ ಅಕ್ಸೈ ಚೀನಾ ಅಂತ ಕರೀತಾರೆ. ಭಾರತ ಈ ಒಂದು ಭಾಗವನ್ನ ಕಳೆದುಕೊಂಡಿದೆ ನಿಜ, ಆದರೆ ಭಾರತ ಈಗಲೂ ಕೂಡ ಅದನ್ನ ಕ್ಲೈಮ್ ಮಾಡೋದನ್ನ ಮರೆತಿಲ್ಲ, ಅದಕ್ಕೂ ಕೂಡ ಕ್ಲೈಮ್ ಮಾಡುವಂತಹ ಕೆಲಸ ಮಾಡ್ತಾ ಇದೆ. ಅಕ್ಸೈ ಚೀನಾ ಕೂಡ ನಮಗೆ ಸೇರ್ಬೇಕಾಗಿರ್ತಕ್ಕಂಥದ್ದು ಅಂತ ನಾವು ಭಾರತದವರ ವಿವಾದ ಆಗಿದೆ. ಸೊ ಹಾಗಾಗಿ ನಾವು ಭಾರತದ ಭೂಪಟವನ್ನ ಬರೆಯುವಾಗ ಅಕ್ಸೈ ಚೀನಾವನ್ನ ತೆಗೆದುಕೊಂಡೇ ಆ ಒಂದು ಭಾಗವನ್ನ ಭಾರತದಲ್ಲಿನೇ ಇಟ್ಕೊಂಡೇ ನಾವು ಒಂದು ಬರಹವನ್ನ ಬರಿತೀವಿ. ಹೀಗಾಗಿನೇ ಸ್ನೇಹಿತರೆ, ಒಂದು ತವಾಂಗ್ ಎನ್ನುವಂತಹ ಪ್ರದೇಶ ಅರುಣಾಚಲ ಪ್ರದೇಶ ಅಂತ ನಾವು ಕರಿತೀವಿ. ಈ ಕಡೆ ಅಕ್ಸೈ ಚೀನಾ ಎನ್ನುವಂತಹ ಪ್ರದೇಶ ಇದು ಕಾಶ್ಮೀರದಲ್ಲಿರ್ತಕ್ಕಂತಹ ಲಡಾಖ್ ಎನ್ನುವಂತಹ ಒಂದು ಪ್ರಾಂತ್ಯದ ಭಾಗವಾಗಿತ್ತು. ಸೊ ಈ ಎರಡೂ ಒಂದು ವಿವಾದಗಳಿಗಾಗಿ ಭಾರತ ಮತ್ತು ಚೀನಾ ನಡುವೆ ಒಂದು ಗಡಿ ವಿವಾದ ಇರ್ತಾನೆ ಇತ್ತು. ಅದನ್ನ ಯಾವುದೇ ಕಾರಣಕ್ಕೂ ಕೂಡ ಒಂದು ನಿರ್ಧಾರಕ್ಕೆ ಗಡಿಯನ್ನ ಎಳಿಲಿಕ್ಕೆ ಆಗಿರಲಿಲ್ಲ ಹಿಂದಿನ ಸರ್ಕಾರಗಳಿಗೆ. ಸೊ ಹಾಗಾದ್ರೆ ಇಂದಿನ ಈ ಮೋದಿ ಸರ್ಕಾರ ಈ ಅಚೀವ್ ಅನ್ನ ಮಾಡತ್ತಾ ಅಂತಕ್ಕಂಥದ್ದನ್ನ ಕಾಯ್ದು ನೋಡಬೇಕಾಗಿದೆ. ಸ್ನೇಹಿತರೆ, ಇದರ ನಡುವೆ ಕೂಡ ಸಾಕಷ್ಟು ಯುದ್ಧಗಳು ಕೂಡ ನಮ್ಮಲ್ಲಿ ಗಲವಾನ್ ಗರ್ಜನೆ ಕೂಡ ಆಗಿದೆ ಚೀನಾ ಮತ್ತು ಭಾರತದ ನಡುವೆ. ಹಿಂದಿನ ದಿನಗಳಲ್ಲಿ ನಾವು ಕಂಡಿದ್ದೆ ಆದ್ರೆ ಪಾಕಿಸ್ತಾನ ಹೊರತುಪಡಿಸಿದ್ರೆ ನಮಗೆ ವಿರುದ್ಧ ರಾಷ್ಟ್ರ ಚೀನಾ ಅಂತ ನಾವು ಬೆರಳು ಮಾಡಿ ತೋರಿಸ್ತಾ ಇದ್ದೀವಿ. ಇಂತಹ ದೇಶದೊಂದಿಗೆ ನಾವು ಗಡಿ ನಿರ್ಧಾರವನ್ನ ಕೈಗೊಂಡಿದ್ದೀವಿ, ಒಂದು ಗಡಿ ರೇಖೆಯನ್ನ ಎಳಿತಾ ಇದ್ದೀವಿ ಅಂತ ಹೇಳೋದಾದ್ರೆ ಇದು ಸಣ್ಣ ವಿಷಯ ಅಲ್ಲ ಅಂತ ನಾನು ಮೊದಲೇ ಸಾಕಷ್ಟು ಬಾರಿ ಹೇಳಿದ್ದೆ. ಇದೇ ಕಾರಣಕ್ಕಾಗಿ ಹೌದು, ಯಾವುದೇ ಒಂದು ವಿವಾದ ಇದ್ರೂ ಸಹಿತ ಗಡಿ ರೇಖೆ ಪೂರ್ಣಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ಎರಡೆರಡು ವಿವಾದಗಳಿದಾವೆ. ಸೊ ಈ ವಿವಾದದಲ್ಲಿ ಯಾವುದೇ ಅಂದ್ರೆ ಭಾರತದಿಂದ ಯಾವುದೇ ಪ್ರದೇಶ ಹೊರಗೆ ಹೋದ್ರೂ ಸಹಿತ ವಿರೋಧಗಳು ಉಂಟಾಗಬಹುದು, ಮೋದಿ ಸರ್ಕಾರದ ಮೇಲೆ ಒಂದು ಆಕ್ರೋಶವನ್ನ ಉಂಟು ಮಾಡಬಹುದು, ಅಥವಾ ಯಾವುದೇ ಭಾಗ ಬಂದರೂ ಅತಿ ದೊಡ್ಡ ಯಶಸ್ಸು ಅಂತಾನೂ ಕೂಡ ಕರಿಬಹುದು. ಹಿಂದಿನ ಇತಿಹಾಸದಲ್ಲಿ ನಡೆದೇ ಇರತಕ್ಕಂತಹ ಒಂದು ಘಟನೆ ಈಗ ನಡೀತು, ಭಾರತ ಬಹಳ ದೊಡ್ಡ ಯಶಸ್ಸನ್ನ ಕಾಣಿತು. ಮೋದಿ ಸರ್ಕಾರದ ಹೆಸರನ್ನ ಒಂದು ಲಿಪಿಯ ಮುಖಾಂತರ ನಾವು ಬರೆದಿಡಬೇಕಾಗತ್ತೆ. ಹೌದು, ಮೋದಿ ಅವರ ಹೆಸರನ್ನ ಆ ರೀತಿ ನಾವು ಲಿಪಿಯಾಗಿ ಬರೆದಿಡಬೇಕಾಗತ್ತೆ. ಇಂತಹ ವಿವಾದ ಇದೆ. ಇದು ಹಾವಿನ ಹುತ್ತಕ್ಕೆ ಕೈ ಹಾಕುವಂತಹ ಕೆಲಸ. ಒಂದ್ ಸ್ವಲ್ಪ ಆಚೆ ಈಚೆ ಆದ್ರೂ ಸಹಿತ ಇಲ್ಲಿ ಒಂದು ನಮ್ಮ ಭಾರತದ ಭಾಗಗಳನ್ನ ಕಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಇಲ್ಲಿ ಬಹಳ ದಿಟ್ಟ ಹೆಜ್ಜೆಯನ್ನ ಇಡಬೇಕು, ಬಹಳ ವಿಚಾರ ಮಾಡಿ ಈ ಒಂದು ಹೆಜ್ಜೆಯನ್ನ ಇಡಬೇಕಾಗತ್ತೆ. ಇಲ್ಲಿ ಬ್ರಿಟಿಷರು ಬಂದು ಗೆರೆ ಇಳಿತಾರಲ್ಲ, ಆ ರೀತಿ ಗೆರೆ ಇಳಿದ ಹಾಗೆ ಈಗಿನ ದೇಶಗಳು ಇಲ್ಲ. ಹೀಗೆ ಎಲ್ಲ ದೇಶಗಳು ಕೂಡ ಸ್ಟ್ರಾಂಗೇ ತನ್ನ ಉದ್ದೇಶವನ್ನ ತಾವು ಬಳಸ್ಕೊಳ್ತಾರೆ. ಈ ಪ್ರದೇಶಗಳು ನಮಗೇ ಬೇಕನ್ನುವಂಥದ್ದು ನಾವು ಹೇಳ್ತೀವಿ, ಈ ಪ್ರದೇಶಗಳು ನಮಗೇ ಬೇಕಂತ. ಹೀಗಾಗಿ ಇಷ್ಟೆಲ್ಲ ವಿವಾದ ಇರುವಂತಹ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ನಾವು ಬಿಟ್ಟುಕೊಡಬೇಕು ಅಥವಾ ಅವರು ಬಿಟ್ಟುಕೊಡಬೇಕು, ಎಲ್ಲವೂ ಕೂಡ ಇರೋದೆ. ಆದರೆ ಮುಂದಿನ ದಿನಗಳಲ್ಲಿ ಏನೇನು ಬದಲಾವಣೆಗಳಾಗ್ತವೆ, ಏನು ಬೆಳವಣಿಗೆಗಳಾಗ್ತವೆ, ಈ ಒಂದು ಗಡಿ ವಿಚಾರದಲ್ಲಿ ಏನು ನಿರ್ಧಾರ ಕೈಗೊಳ್ತಾರೆ ಮೋದಿ ಸರ್ಕಾರ, ಅದೇ ರೀತಿಯಾಗಿ ಚೀನಾದ ಕ್ಸಿ ಜಿನ್ಪಿಂಗ್ ಸರ್ಕಾರ ಏನ ಒಂದು ನಿರ್ಧಾರವನ್ನ ಕೈಗೊಂಡಿದೆ, ಇದನ್ನ ನಾವು ಕಾಯ್ದು ನೋಡಬೇಕು. ಗೆರೆ ಎಳುವುದರಲ್ಲಿ ಒಂದು ತಂಡ ಕೂಡ ರೆಡಿ ಆಗಿದೆ. ಸೊ ಆ ತಂಡ ಗೆರೆ ಎಳುವಂತಹ ಕೆಲಸ ಕೂಡ ಮಾಡತ್ತೆ. ಆದರೆ ಇದು ಸದ್ಯದಲ್ಲಿ ಆಗ್ತಕ್ಕಂತಹ ಕೆಲಸ ಅಲ್ಲ, ಇದು ಸಾಕಷ್ಟು ಟೈಮ್ ತಗೊಳ್ಳತ್ತೆ. ಆದರೆ ಆದಷ್ಟು ಬೇಗ ಮುಗಿಸ್ಲಿಕ್ಕೆ ಸರ್ಕಾರವು ಕೂಡ ಮುಂದಾಗುತ್ತೆ. ಯಾಕಂದ್ರೆ ಈಗ ಕೆಲವೊಂದಿಷ್ಟು ಮಂತ್ಸ್ಗಳಲ್ಲಿ ಇದನ್ನ ಮುಗಿಸುವಂತಹ ಕಾರ್ಯ ನಡೀಬಹುದು. ಮತ್ತೆ ಇನ್ನೊಂದು ವಿಷಯ ನಾವು ಗಮನದಲ್ಲಿ ಇಟ್ಕೊಳ್ಬಹುದು, ವಿಶ್ವದ ಮೂರನೇ ಒಂದು ಅತಿ ದೊಡ್ಡ ಸೈನ್ಯ ನಮ್ಮದು. ಹಾಗಾಗಿ ಚೀನಾ ನಮ್ಮ ಮೇಲೆ ದಾಳಿ ಮಾಡುವಂತಹ ಯಾವುದೇ ಪ್ರಯತ್ನ ಮಾಡೋದಿಲ್ಲ, ನಾವಾಗಲೇ ಅವ್ರ ಮೇಲೆ ಯಾವುದೇ ರೀತಿಯ ದಾಳಿ ಮಾಡುವಂತಹ ಪ್ರಯತ್ನ ಮಾಡೋದಿಲ್ಲ. ಹಾಗಾಗಿ ಎರಡೂ ನಾವು ದೇಶಗಳು ಸ್ನೇಹಭಾವದಿಂದ ಏನ ವಿಚಾರಣೆ ಇದೆ ಅದನ್ನು ಮುಂದಿಟ್ಟು ಸೊ ಗಡಿ ವಿಚಾರವಾಗಿ ಅದನ್ನು ಕ್ಲಿಯರ್ ಮಾಡಿಕೊಂಡ್ರೆ ಮತ್ತಷ್ಟು ಸ್ನೇಹ ಬೆಳೆಯತ್ತೆ. ಇದರಿಂದ ನಮಗೆ ಯಾವುದೇ ರೀತಿಯಾದಂತಹ ಅಪಾಯ ಕೂಡ ಇರೋದಿಲ್ಲ. ಇದರಿಂದ ಸ್ನೇಹವೇ ಹೆಚ್ಚಾಗತ್ತೆ ಹೊರತು ಯಾವುದೇ ರೀತಿ ಯುದ್ಧಗಳಾಗಿರಲಿ, ಸಂಕಷ್ಟಕ್ಕೀಡಾಗೋದಾಗಿರಲಿ, ಯುದ್ಧ ಅಂತೂ ಆದರೆ ಎರಡೂ ದೇಶಗಳಿಗೆ ನಷ್ಟ ಆಗೋದು ನಿಶ್ಚಿತ. ಯಾಕಂದರೆ ಅದು ಕೂಡ ಸಾಮಾನ್ಯ ದೇಶ ಅಲ್ಲ, ನಮ್ಮದು ಕೂಡ ಸಾಮಾನ್ಯವಾದಂತಹ ದೇಶ ಅಲ್ಲ. ಸೊ ಹಾಗಾಗಿ ಇಲ್ಲಿ ಯುದ್ಧ ಆಗುವ ಬದಲು ಒಂದು ನಿರ್ಧಾರ ಕೈಗೊಂಡ್ರೆ ಬೆಟರ್ ಅಂತ ಹೇಳ್ಬಿಟ್ಟು ಒಂದು ಮೋದಿ ಸರ್ಕಾರ ಮುಂದಾಗಿದೆ. ಅದಕ್ಕೆ ನಾವು ಒಪ್ಕೊಳ್ಳೋಣ. ಸೊ ನಿಮ್ಮ ಅನಿಸಿಕೆ ಇದರಲ್ಲಿ ಏನಿದೆ ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ.